ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. ಶರಣಪ್ಪ ಕಟ್ಟಿಮನಿ. ಹೌದು, ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಅಕ್ಟೋಬರ್ ಮೂರರಂದು ಲಿಂಗಸೂರು ತಾಲೂಕು ಬಂದ್ಗೆ ಕರೆ ನೀಡಿ ಪ್ರತಿಭಟಿಸಲಾಗುವುದು ಎಂದು ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿಯ ಲಿಂಗಸೂರು ತಾಲೂಕು ಸಂಚಾಲಕರಾದ ಶರಣಪ್ಪ ತಿಳಿಸಿದರು. ಪಟ್ಟಣದಲ್ಲಿ ರವಿವಾರ ಬ್ರಹ್ಮಶ್ರೀ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಉಪವರ್ಗೀಕರಣಕ್ಕೆ ಅವಕಾಶ ನೀಡಿದೆ. ಒಳ ಮೀಸಲಾತಿ ನೀಡುವ ವಿವೇಚನೆಯನ್ನು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದೆ. ಆದರೂ ಸರ್ಕಾರ ಸದಾಶಿವ ಆಯೋಗದ ವರದಿ ಜಾರಿ ಮಾಡುತ್ತಿಲ್ಲ. ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ ಎಂದು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಲಿಂಗಸೂರು ತಾಲೂಕು ಅಧ್ಯಕ್ಷರಾದ ಶರಣಪ್ಪ ಕಟ್ಟಿಮನಿ ಅವರು ಹೇಳಿದರು. ಆದ್ದರಿಂದ ಅಕ್ಟೋಬರ್ ಮೂರರಂದು ಶಾಂತಿಯುತವಾಗಿ ಲಿಂಗಸೂರು ತಾಲೂಕು ಬಂದ್ ಮೂಲಕ ಪ್ರತಿಭಟನೆ ನಡೆಸಲಾಗುವುದು. ಈ ಬಂದ್ ಕರೆಗೆ ಸ್ಥಳೀಯ ಎಲ್ಲ ಶಾಲಾ ಕಾಲೇಜುಗಳು, ವ್ಯಾಪಾರಿಗಳು, ಸಂಘ ಸಂಸ್ಥೆಗಳು ಬೆಂಬಲ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುದುಗಲ್ ಘಟಕದ ಅಧ್ಯಕ್ಷರಾದ ಮುಖಂಡರಾದ ಬಸವರಾಜ ಬಂಕದಮನಿ, ದಲಿತ ಮುಖಂಡರಾದ ಮುರಾರ್ಜಿ ಕಾಚಾಪುರ, ಹನುಮಂತ ಆಶಿಹಾಳ, ಫಕೀರಪ್ಪ ಅಮದಿಹಾಳ, ರವಿ ಕಟ್ಟಿಮನಿ, ಮಲೇಶ ದಾಂಡೇಲಿ, ಮೋಹನ್ ಭಂಡಾರಿ, ರಾಯಪ್ಪ ಯಮನೂರ, ರಾಯಪ್ಪ ಗುರುರಾಜ ಕಟ್ಟಿಮನಿ ಇತರರು ಉಪಸ್ಥಿತರಿದ್ದರು. Manjunatha Kumbara, N K S T four news, Mudgal.
Rayappa Rayappa Bhogapura ಅವರೇ, ಯಮನೂರ ಭೋಗಾಪುರ ಅವರೇ ಹಾಗೂ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದು ಸುಪ್ರೀಂ ಕೋರ್ಟಿನ ಒಳ ಮೀಸಲಾತಿಯ ವರ್ಗೀಕರಣದ ಸುಪ್ರೀಂ ಕೋರ್ಟಿನ ಆದೇಶವನ್ನು, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಸುಪ್ರೀಂ ಕೋರ್ಟಿನ ಆದೇಶವನ್ನು ಒಂದು ಆಗಸ್ಟ್ ಎಂಟರಂದು ಏಳು ಸದಸ್ಯರ ನ್ಯಾಯಪೀಠವು ಚಂದ್ರಚೂಡ ಅವರ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟಿನ ಆದೇಶ ಸ್ಪಷ್ಟವಾಗಿ ತೀರ್ಪನ್ನು ನೀಡಿದೆ. ಆ ರಾಜ್ಯದ ರಾಜ್ಯ ಸರ್ಕಾರವು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಬೇಕೆಂದು ಸ್ಪಷ್ಟವಾದ ನಿಲುವನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಆ ವಿಷಯದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಈ ಸದಾಶಿವ ಆಯೋಗದ ವರದಿಯನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಎರಡು ತಿಂಗಳ ಗತಿಸಿದರೂ ಕೂಡ ಸಿದ್ದರಾಮಯ್ಯನವರು ಕಾಲಹರಣ ಮಾಡುತ್ತಾ ಈ ಸದಾಶಿವ ಆಯೋಗವನ್ನು ಮುಂದಕ್ಕೆ ಹಾಕುತ್ತಾ ಅವರು ಗಾಢ ನಿದ್ದೆಯಲ್ಲಿ ಜಾರಿದ್ದಾರೆ. ನಮ್ಮ ಸಮಾಜದ ಹಿರಿಯ ಮುಖಂಡರು ಸೆಪ್ಟೆಂಬರ್ ಇಪ್ಪತ್ತರಂದು ಮಸ್ಕಿಯಲ್ಲಿ ನಡೆದಂತ ಸಮಾವೇಶದಲ್ಲಿ ಅಕ್ಟೋಬರ್ ಎರಡರೊಳಗೆ ಈ ಸದಾಶಿವ ಆಯೋಗ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸದಾಶಿವ ಆಯೋಗವನ್ನು ಅಕ್ಟೋಬರ್ ಎರಡರೊಳಗೆ ಜಾರಿ ಮಾಡದಿದ್ದರೆ ನಾವು ಈ ಹೋರಾಟದ ದಿಕ್ಕನ್ನೇ ಬದಲ ಬದಲಿಸಬೇಕಾಗುತ್ತೆಂದು ಸಮಾವೇಶದಲ್ಲಿ ಎಚ್ಚರಿಕೆ ಕೊಟ್ಟಿದ್ರು ಎಚ್ಚರಿಕೆ ಕೊಟ್ಟಿದ್ದರು. ಆ ಕಾರಣಕ್ಕಾಗಿ ಅಕ್ಟೋಬರ್ ಮೂರರಂದು ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕನ್ನು ಒಳಗೊಂಡು ಏಕಕಾಲಕ್ಕೆ ಈ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಏಕಕಾಲಕ್ಕೆ ಬಂದ್ ಕಾಲನ್ನು ಉಗ್ರ ಉಗ್ರ ಉಗ್ರವಾದ ಹೋರಾಟ ಮುಖಾಂತರ ಬಂದ್ ಕಾಲವನ್ನು ಆಚರಣೆ ಮಾಡ್ತಿದ್ವಿ. ಈ ಬಂದ್ ಕಾಲ ಹೋರಾಟದಲ್ಲಿ ಎಲ್ಲ ನಮ್ಮ ಲಿಂಗಸೂರು ತಾಲೂಕಿನ ಎಲ್ಲ ಹಳ್ಳಿಯ ಸುತ್ತಮುತ್ತ ಹಳ್ಳಿಯ ಸಮಾಜದ ಮುಖಂಡರು, ಯುವ ಮುಖಂಡರು ಹಾಗೂ ಪ್ರಗತಿಪರ ಚಿಂತಕರು ಈ ಹೋರಾಟದಲ್ಲಿ ಭಾಗವಹಿಸಬೇಕು ಮತ್ತು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಈ ನಮ್ಮ ಮುದ್ಗಲ್ ಭಾಗದ ಹತ್ತು ಗ್ರಾಮ ಪಂಚಾಯತಿ ಮತ್ತು ಆ ಹತ್ತು ಗ್ರಾಮ ಪಂಚಾಯತಿ ಸಮಾಜದ ಯುವಕರು, ಸಮಾಜದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಹಾ ವಿಷಯ ಹೇಳಿದ್ರಿ,
ಅಕ್ಟೋಬರ್ ಮೂರು.
ಹಾ.
ಬಂದ್ ಕಾಲ್ ಬರೀ ತಾಲೂಕು ಮಟ್ಟದವ್ರು ಅಷ್ಟೇ ಮಾಡ್ತಿರೋ, ಹೋಬಳಿವಾರು ಮಾಡ್ತಿದ್ರು ಅದು ಸ್ವಲ್ಪ ಹೇಳ್ರಿ.
ಇಲ್ಲ ಸರ್, ನಮ್ಮ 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 ಹಿರಿಯರ ಸಲಹೆ ಮೇರೆಗೆ ಸರ್, ತಾಲೂಕು
ತಾಲೂಕು
ಅಲ್ಲ, ಹಂಗ ಹಂಗಂದ್ರೆ ಇವ್ರು ಕೂಡ ಹೇಳಿ, ಅವ್ರು ನೀವು ಹೇಳ್ಬೇಕು.
ತಾಲೂಕು
ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಳ ಮೀಸಲಾತಿಗೆ ಲಿಂಗಸೂರು ತಾಲೂಕ ಬಂದು ಕರೆ ಕೊಟ್ಟಿದ್ದು. ಒಳ ಮೀಸಲಾತಿ ಬಹಳ ಬಹಳ ದಿನಗಳಿಂದ ಹೋರಾಟ ಮಾಡಿಕೊಂಡು ಬಂದ್ರು ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ರಾಜ್ಯ ಸರ್ಕಾರಕ್ಕೆ ನಿಷ್ಕಾಳಜಿ ವಹಿಸಿ, ಸಿದ್ದರಾಮಯ್ಯ ಸರ್ಕಾರ ನಿಷ್ಕಾಳಜಿ ವಹಿಸಿದ್ದರಿಂದ ಮುಂದೆ ಅವರು ತಮ್ಮ ಒಂದು ಸರ್ಕಾರದ ಅಧೀನದಲ್ಲಿದ್ದು ಒಬ್ಬ ಮುಖ್ಯಮಂತ್ರಿಗಳು ಆಗಿದ್ದು, ಇದನ್ನ ನಮ್ಮ ಸಮಾಜ ಅಂದರೆ ಇದರಲ್ಲಿ ನಲವತ್ತು ಮತ್ತು ಮೂವತ್ತೆರಡು ಎಪ್ಪತ್ತಾರು ಜಾತಿಗಳು ಬರ್ತವೆ. ಇದರಲ್ಲಿ ಪರ್ಸೆಂಟೇಜ್ ಅನ್ನು ಆದೇಶ ಮಾಡಿದೆ ಸುಪ್ರೀಂ ಕೋರ್ಟ್. ಆದೇಶ ಮಾಡಿದ್ರು ರಾಜ್ಯ ಸರ್ಕಾರ ನಿಂತಂದು ಮಾಡಿದೆ. ಇದಕ್ಕೆ ಎಲ್ಲ ಜಾತಿ ಅಂದರೆ ದಕ್ಕಲಿಗರು ಇರ್ಬೋದು, ವ್ಯಾಸಗಾರ ಇರ್ಬೋದು, ಅನಂತರ ಗೌರವ ಇರ್ಬೋದು, ಸಂಘ, ಅನಂತರ ಚಲವಾದಿ ಮಾದಿಗ ಸಮಾಜ ಎಲ್ಲ ಸೇರಿಕೊಂಡು ಒಂದು ಉಗ್ರವಾದ ಹೋರಾಟವನ್ನ ಲಿಂಗಸೂರು ತಾಲೂಕಿನಲ್ಲಿ ಬಂದು ಕರೆ ಕೊಟ್ಟಿದ್ದು. ಅದಕ್ಕೆ ಈ ಬಂದ್ ಪ್ರತಿಭಟನೆ ಒಂದು ಬಂದಕ್ಕೆ ಅವರು ಎಲ್ಲ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಅವರಲ್ಲಿ ಮನವಿ ಕೇಳ್ತಾ, ತಮ್ಮಲ್ಲಿ ವರದಿಗಳ ಮುಖಾಂತರ ಮನವಿಯನ್ನು ಮಾಡುತ್ತಾ, ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ ಮುಖಾಂತರ ಎಲ್ಲರಿಗೆ ತಾವು ತಿಳಿಸ್ತಾರೆ ಅಂತ ಭಾವಿಸ್ತಾ ನಾನೊಂದು ಎರಡು ಮಾತುಗಳನ್ನು.